ಅದರಲ್ಲಿ ನಾನು ಮಾಡ್ಬೇಕಾಗಿತ್ತು ಕಾಟೇರದಲ್ಲಿ.
ಕಾಟೇರದಲ್ಲಿ.
ಹಾ, ಫೋನ್ ಮಾಡು ಪಾಪ, ಇವರು ಡೈರೆಕ್ಟ್ರು ಫೋನ್ ಮಾಡಿದ್ರು. ನನಗೆ ಅಮ್ಮವ್ರ ಆರೋಗ್ಯ ಸರಿ ಅಂತಲೇ ನಾನು ಎಲ್ಲ ನಾನು ಒಬ್ಬನೇ ಮಾಡೋ ತರ ಆಗೋಗ್ಬಿಟ್ಟೆ. ಅದೇ ಬಂದಿರೋದು ಅಮ್ಮವ್ರಿಗೂ ಅದೇ ಭಾರ ತಡಿಯಕ್ಕಾಗ್ಲಿಲ್ಲ. ಅಮ್ಮ ನೀವು ಯೋಚನೆ ಮಾಡಿ ಅಪ್ಪಾಜಿ, ವ್ಯವಸಾಯ ಮಾಡ್ಕೊಂಡು ತರಕಾರಿನೂ ಬೆಳ್ಕೊಂಡು ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಲೆಕ್ಕಾಚಾರ ಮೇಂಟೈನ್ ಮಾಡ್ಕೊಂಡು ಆಡಿಟಿಂಗ್ ಕೊಟ್ಬಿಟ್ಟು ಟಿ ಡಿ ಎಸ್ ಕಟ್ ಮಾಡ್ಬಿಟ್ಟು ಆದಾಯ ತೆರಿಗೆ ಕಟ್ಬಿಟ್ಟು ಕಲಾವಿದರಿಗೆ ತಿಂಗಳಾದ್ರೆ ಹೋಗಿ ಕೂತ್ಕೊಂಡು ಮಾಡಿ. ನನಗೂ ಆರೋಗ್ಯ ಸರಿ ಇಲ್ಲ. ಹ್ಮ್ ಅಪೆಂಡಿಸೈಟಿಸ್ ಸಿಕ್ಸ್ ಸೆಂಟಿಮೀಟರ್ ಆಪರೇಷನ್ ಮಾಡಿದ್ರು. ಹನ್ನೊಂದು ವರ್ಷದಿಂದ ನಾನು ರೆಗ್ಯುಲರ್ ಆಗಿ ಹತ್ತು ಹನ್ನೊಂದು ಮಾತ್ರೆ ನುಂಗ್ತೀನಿ ಹಾರ್ಟ್ಗೆ. ಏನ್ ಮಾಡೋಣ, ಹ್ಯಾಂಗ್ ಮಾಡೋಣ, ನನಗೂ ಅನ್ನಿಸ್ತಿದೆ ಯಾರಿಗ ನಮ್ಮ ಹುಡುಗರಿಗೆಲ್ಲ ನಾವು ಪ್ರೋತ್ಸಾಹ ಕೊಡ್ಬೇಕಪ್ಪ, ಪೋಷಕ ಪಾತ್ರದಲ್ಲಾದ್ರೂ ನಿಂತ್ಕೊಂಡು ಅವ್ರಿಗೆ ಹುಮ್ಮಸ್ಸಾದ್ರೂ ಕೊಡ್ಬೇಕು.
Darshan Darshan ಸಿನಿಮಾಗೆ ಸಿಕ್ತಲ್ಲ.
ನಮ್ ಕೈಲ ಅದ್ರಲ್ಲಿ ನಾನು ಮಾಡ್ಬೇಕಾಗಿತ್ತು ಕಾಟೇರದಲ್ಲಿ.
ಕಾಟೇರದಲ್ಲಿ.
ಹಾ, ಫೋನ್ ಮಾಡು ಪಾಪ, ಇವರು ಡೈರೆಕ್ಟ್ರು ಫೋನ್ ಮಾಡಿದ್ರು. ನನಗೆ ಅಮ್ಮವ್ರ ಆರೋಗ್ಯ ಸರಿ ಅಂತಲೇ ನಾನು Darshan ಅವ್ರ ಪರಿಸ್ಥಿತಿ ನೋಡಿದಾಗ ಹೀಗಾಗೋಯ್ತು. ಅಲ್ಲೇ ಶಿವಣ್ಣ ಅವ್ರ ಪರಿಸ್ಥಿತಿ ನೋಡಿದಾಗ ಏನೇನಾಗೋಗುತ್ತೆ ಈ ಭೂಮಿ ಮೇಲೆ. ಅದರಲ್ಲಿ ನಮ್ಮ ಕನ್ನಡದ ಕಲಾವಿದರಿಗೆ ಯಾಕೆ ಈ ತರ ಒಂದು ಆ ನೋವಿನ ಪರಿಸ್ಥಿತಿ ಬಂದು ಸಿಕ್ಕಾಕೊಂಡ್ಬಿಡತ್ತೆ ಅಂತಾನೆ ತುಂಬಾನೇ ಬೇಜಾರಾಗುತ್ತೆ. ನಮ್ಮ ತಂದೆ ತಾಯಿಂದ್ರ ಆಶೀರ್ವಾದದಲ್ಲಿ ನಮ್ದೇ ಈ ಜನಗಳ ಮಧ್ಯೆ ಏನ್ ನಾವು ಏನ್ ಇಟ್ಕೊಂಡ್ ಬಂದ್ವಿ ಅದನ್ನ ಕೇಳ್ತೇವೆ, ಏನ್ ಇಟ್ಕೊಂಡ್ ಬಂದ್ವಿ ಇಂಡಸ್ಟ್ರಿಗೆ. ನಾನು ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ, ನಾನು ಮಾತಾಡ್ತಾ ಇದ್ದೀನಿ. ನನ್ನ ತಾಯಿಯವರು ಒಂದೊತ್ತು ಊಟಕ್ಕಿದ್ರೆ ಸಾಕು ಅಂತ ಬಂದ್ರು, ಭಗವಂತ ಮೂರೊತ್ತು ಕೊಟ್ಟ. ಬಾಳಕ್ಕೊಂದ್ ಮನೆ ಇದ್ರೆ ಸಾಕು, ಮೂರು ನಾಲ್ಕು ಮನೆ ಕೊಟ್ಟ. ಅಯ್ಯೋ ನಾನು ಭತ್ತ ಗಿತ್ತ ಬೆಳ್ಕೋಬೇಕು ಅಂತಂದ್ರೆ ಹದಿನೇಳು ಎಕರೆ ತಮಿಳ್ನಾಡಿನ ಜಮೀನು ಕೊಟ್ಟ, ಎಲ್ಲಾ ಕಡೆ ಕೊಟ್ಟ. ಆದ್ರೆ ಈ ಪ್ರಾಣನ ಕೂಡಿಕೊಳ್ಳಕ್ಕೆ ಯಾವ್ದು ಬೀರಕೋರ ಇಲ್ಲಲ್ಲಪ್ಪ, ಲಾಕರು ಇಲ್ಲ, ಬ್ಯಾಂಕ್ ಅಕೌಂಟ್ ಇಲ್ಲ, ಪ್ರಾಣ ಕೂಡಿ ಏನಪ್ಪ ಮಾಡೋದು? ಹೋಗಿರೋ ಪ್ರಾಣ ವಾಪಸ್ ಕೊಡು ಅಂತ ಹೋಗಿ ಕೇಳಕ್ಕಾಗಲ್ಲ ಕಡೆ. ಅದೆಲ್ಲ ನೆನ್ಸ್ಕೊಂಡಾಗ ಯಾವ ಮಟ್ಟಕ್ಕೆ ಎಷ್ಟಕ್ ಬೇಕು, ಏನ್ ಬೇಕು, ನಮ್ಮ ನಾಡು ನಮ್ ಜನ ಅವ್ರು ಕೊಟ್ಟಷ್ಟು ಕೊಡ್ಲಿ ನಮ್ಗೆ. ನಮ್ಮ ಇನ್ಫ್ರಾಸ್ಟ್ರಕ್ಚರ್, ನಮ್ಮ ಒಂದು ಏನ್ ಹೇಳ್ತೀವಿ ಕನ್ನಡದಲ್ಲಿ ಅದಕ್ಕೆ ಅಂದ್ರೆ ನನ್ಗೆ ಅರ್ಥ ಆಗ್ತಾ ಇಲ್ಲ ನೋಡಿ. ಥಿಯೇಟರ್ಗಳು ಬೇಕ್ರಿ ನಮ್ಗೆ, ಥಿಯೇಟರ್ಗಳು ಬೇಕು. ನೀವು ನೋಡ್ರಿ ಕ್ಯೂಬ್ ಯು ಎಫ್ ಅನ್ನ ನಾನು ಬೈತಾ ಇದ್ದೀನಿ ಅಂತ ತಿಳ್ಕೊಂಬೇಡ್ರಿ. ಇವತ್ತು ಅದು ನೀವು ಪಿಕ್ಚರ್ ಈಚೆ ಟರ್ಮಿನೇಟ್ ಮಾಡಿ ತಗೊಳ್ಳುವಾಗ ಎಲ್ಲಾನು ಮೂರ್ ಮೂರ್ ಪ್ರಿಂಟು, ನಾಲ್ಕು ನಾಲ್ಕು ಪ್ರಿಂಟು, ಐದು ಐದು ಪ್ರಿಂಟ್ ಕಾಸ್ಟ್ ಅಲ್ಲೇ ಈಚೆ ಬಂದ್ಬಿಡ್ತಾ ಇದೆ. ಆ ಥಿಯೇಟರ್ ಬಾಡಿಗೆ ಕೊಡಲ್ಲ, ಇದನ್ನು ಕೊಡಲ್ಲ. ಬೇರೆ ರಾಜ್ಯದಲ್ಲೆಲ್ಲ ಪರ್ಸೆಂಟೇಜ್ ಇದೆ, ಆ ಪರ್ಸೆಂಟೇಜ್ ಆದ್ರೂ ಮಾಡ್ಬೇಕು. ಏನಾದ್ರೂ ಪ್ರೊಡ್ಯೂಸರ್ ಮನೆಗೆ ತಗೊಂಡು ಹೋಗ್ತಾರೆ. ಈ ಪರ್ಸೆಂಟೇಜ್ ಇಲ್ಲ, ಒಳಗಡೆ ನಾವು ಮಾತಾಡ್ಕೋತೀವಿ, ಕೆಲವೊಬ್ರಿಗೆ ಮಾತ್ರ ಪರ್ಸೆಂಟೇಜ್ ಅಂತ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಮಾಡ್ದಂಗೆ. ಪರ್ಸೆಂಟೇಜ್ ಮಾಡ್ಕೊಡಿ, ರೇಟ್ ಆಫ್ ಅಡ್ಮಿಟ್ ಅಡ್ಮಿಷನ್ balance ಮಾಡ್ಕೊಡಿ. ನಾನು ಹೇಳ್ತಾ ಇದ್ದೀನಿ ಇವತ್ತು ನೋಡಿ, ಯಾವ್ದೋ ಒಳ್ಳೆ ಪಿಕ್ಚರ್ ಯಾವ ಭಾಷೆದಾದ್ರೂ ಅದು ಬೇರೆ ವಿಷಯ, ಕನ್ನಡ ಭಾಷೆದು ಅದು ಬ್ಯಾಲೆನ್ಸ್ಡ್ ಆಗಿ ಹೋಗ್ಬೇಕು. ಅದರಲ್ಲಿ ಪ್ರೊಡ್ಯೂಸರ್ಗೆ ನಾವು ಆ ಮಾತು ಹೇಳಿದಾಗ ಏನಾಗುತ್ತೆ, ಅವ್ರಿಗೂ ಭಯ ಆಗುತ್ತೆ. ಒಂದ್ ವೇಳೆ ಲಾಂಗ್ ಪುಲ್ ಆಗ್ಲಿಲ್ಲ ನನಗೆ ಅಂತಂತ ಹೇಳಿದ್ರೆ ಇವತ್ತು ಬಂದಿರೋ ಜನ ಅಷ್ಟಾದ್ರೂ ಕಲೆಕ್ಟ್ ಆಗ್ಲಿ ಅಂತ ಪಾಪ ಆಸೆಗೆ ಅವ್ರು ಇದು ಮಾಡ್ಕೊಳ್ಳೋದು ತಪ್ಪೇ ಇಲ್ಲ ಅನ್ಸುತ್ತೆ. ಬಟ್ ಅದು ಮಾಡಿದಾಗ ಲಾಂಗ್ ಸ್ಟ್ಯಾಂಡ್ ಆಗಿಲ್ಲ ಸರ್. ಏನ್ ಪರಿಸ್ಥಿತಿ ಇದು? ಬೆಕ್ಕಿನ ಗಂಟೆ ಕೊತ್ತಿಗೆ ಯಾರು ಗಂಟೆ ಕಟ್ಟೋದು ಅನ್ನೋ ಥರ ಆಗೋಗ್ಬಿಟ್ಟು ಪರಿಸ್ಥಿತಿ. ಸಮಸ್ಯೆ ತರ ನಡೆಯುತ್ತೆ.
ಆ, ಈಗ ನಿಮಗೆ ಗೊತ್ತು, ಈಗ ನಾನು ಮೊನ್ನೆ ತಾನೇ ಎಸ್ ಎಂ ಕೃಷ್ಣ ಅವರು ಇದಾದ್ರು.
ಹೌದು ಇವ್ರೆ.
ಆ, ಅವರ ಮುಖ್ಯಮಂತ್ರಿ ಕಾಲದಲ್ಲಿ ಈಗ ಅವ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ರಿ, ಹೇಳ್ತಾ ಇದ್ರಿ.
ಹೌದು.
ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಣ್ಣವರ ಕಿಡ್ನಾಪ್ ಆಯ್ತು, ಅದನ್ನ ಹ್ಯಾಂಡಲ್ ಮಾಡಿದ ರೀತಿ, ಯಾಕೆಂದ್ರೆ ಅಲ್ಲಿ ಒಂದು ಕ್ಷಣ ಯಾಮಾರಿದ್ರು ಅಥವಾ ಏನಾದ್ರು ಯಾರಿಗೆ ಏನೇ ತೊಂದರೆ ಆಗಿದ್ರು ಇಡೀ ಕರ್ನಾಟಕಕ್ಕೆ ತುಂಬಾ ದೊಡ್ಡ ಎಷ್ಟು ಇದಾಗ್ತಾ ಇತ್ತು ಗೊತ್ತಿರ್ಲಿಲ್ಲ. ಸೊ ತುಂಬಾ ನೀಟಾಗಿ ಇದು ಮಾಡಿದ್ರು.
ಹಾ, ನೀವು ಎಲ್ಲಿನೂ ನೀವು ಅವ್ರ ಇಂಟರ್ವ್ಯೂನಲ್ಲಿ ನೀವು ನೋಡ್ರಿ, ಆಗ್ಲಿ ಬರ್ತಾರೆ, ಹೌದು ಸರಿ ಹೋಗುತ್ತೆ, ನಾನು ಮಾತಾಡಿದ್ದೀನಿ. ಇಷ್ಟಕ್ಕೆ ಮೀರಿ ನಾ ಅದನ್ನೇ ಹೇಳ್ತಾ ಇದ್ದೀನಿ, ಇದು ಡಿಪ್ಲೊಮ್ಯಾಟಿಕ್ ಆಗಿ ಡಿಗ್ನಿಫೈಡ್ ಆಗಿ ಸಂವಿಧಾನದ ಬದ್ಧ ಬದ್ಧವಾಗಿ ಯಾರಿಗೂ ನೋಯಿಸ್ದಿರ ಮಾತಾಡೋದು ತುಂಬಾ ದೊಡ್ಡ ವಿಶೇಷ ವಿಷಯ ರೀ ಅದು.